ಯಾಕೆ ಸಂಗಿ ಮಾರಿ ಅಕ್ಕಡೆ ತಿರ್ಸ್ಕೊಂಡು ನಿಂತಿಯಲ್ಲ, ಯಾಕ ನನ್ನ ಮ್ಯಾಗ ಮನಸ್ಸಿಲ್ಲನ?
ಹಿಂಗ್ಯಾಕ್ ಮಾಡ್ತಾರಕತಿ ಗೊತ್ತಿಲ್ಲ ನೀನ ಹಕ್ಕಿಕತ್ತೆ ನನಗೆಲ್ಲ.
ಲೇ ಲೇ ಲೇ
ಬೇಕಾದಾಗ ಬರ್ತಿದ್ದಿ, ಬೇಡಾದಾಗ ಹೋಗಿದ್ದಿ. ಏನಾಗಿತ್ತಿದ್ದ ನನ್ನ ಮೇಲೆ ಪ್ರೀತಿ ಬಾ ಕಮ್ಮಿನ ಮಾಡ್ಬಿಟ್ಟಿ, ಪ್ರೀತಿ ಇಲ್ಲಂಗ ಮಾಡಾಕತ್ತಿ ನೀನು.
ಲೇ ಲೇ ಹಿಂಗ್ಯಾಕೆ ಮಾತಾಡಕತ್ತಿಲಿ? ನಾನು ತಪ್ಪು ತಿಳ್ಕೊಂಡು ನೋಡಿ, ನೀನ ಸ್ವಲ್ಪ ನಿಷ್ಠೂರಾಗಿ ಮಾತಾಡ, ನಿಷ್ಠೂರಾಗಿ ಮಾತಾಡ.
ಏನ್ ನಿಷ್ಠುರಾಗಿ ಮಾತಾಡ್ದು ನಿನ್ನ ಸಂಬಂಧ ತೊಕ್ಕೊಂಡ ಕುಂತಿದ್ದೆ ನಾನು. ಮಳ್ಳಿ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಚಾಳಿ ಅನ್ನಂಗಿಲ್ಲ, ಏನಿದ್ರು ಎಲ್ಲಾ ಬಿಟ್ಟು ತೊಕ್ಕೊಂಡ್ ಕೂತಿದ್ದೆ ನಿನಗೋಸ್ಕರ. ಕಾದು ಕಾದು ಸಾಕಾಗಿ ಸುಸ್ತಾಗೋಗ್ಬಿಟ್ಟೆ ನಾನು.
ಅಯ್ಯೋ ಪಾಪ, ಎಷ್ಟೊಂದು ಕಷ್ಟ ತುಂಬಿಕೊಂಡೈತೆ ನಿನ್ನ ಜೀವನದಾಗ. ಅಲ್ಲಲೇ ಅಲ್ಲಲೇ ಸಂಗಿ, ಅಲ್ಲಲೇ ಸಂಗಿ, ನೀನ ಉಪ್ಪು ಖಾರ ಹುಳಿ ಉಂಡಿ ಜೀವ ಹೆಂಗಾರ ಊರ್ ಸೇರ್ತೈತಿ, ಹೆಂಗಾರ ನೀತಿ ಬರತ್ಲೇ ನಿನಗ? ಲೇ ಬಿಕನಾಶಿ, ಹಳೆ ಬಿಕನಾಶಿ, ಹಗಲೆಲ್ಲ ಬಂದು ನೀನು ಮುಂದೆ ಕುಂಡ್ರಾಕ ನಾ ಒಬ್ಬಂಟಿ ಹಂಗಿಲ್ಲ ಗೊತ್ತಿಲ್ಲ ನಿನಗ?
ಸಾಕ್ ಸೊಂಬರ್ಲೇ ನಾನು 3 ಫೂಟ್ ನನ್ನ ಮಗನ. ನನಗೆಲ್ಲ ಗೊತ್ತಾಗೈತಿ, ನೀ ನನಗ ಮಾಡಕತ್ತಿ ಮೋಸ ಮಾಡಕತ್ತಿ ಅನ್ನೋದು. ನನಗಿಂತ ಯಾವಾಕೆ ಪಾತ್ರಗಿತ್ತಿ, ಯಾವಾಕೆ ಗಂಟು ಬಿದ್ದಾಳ ನಿನಗ, ಯಾವಾಕಿನ ಪ್ರೀತಿ ಮಾಡಿ ಯಾವಾಕಿ ಸವಸ ಮಾಡಿ ಅದಕ್ಕ ಈ ನಮನಿ ಮಾಡಕತ್ತಿ. ಯಾಕ ನಿನಗ ಮಾಟ ಮಂತ್ರ ಮಾಡ್ಯಾರ ಅವ್ರು.
ಏ ಏ ಏ ಸಂಗಿ, ಏನ್ ಹುಚ್ಚಿ ಮಾತಾಡ್ತೀಯ? ನಾ ಒಬ್ಬಂಟಿ ಹಂಗಿಲ್ಲ ಅಂದ್ರೆ ಏನು ಗೊತ್ತಿಲ್ಲ? ನನಗೂ ಅಪ್ಪ ಅವ್ವ ಎಲ್ಲಾರು ಅದಾರ, ಅವ್ರನ್ನ ಬಿಟ್ಟು ಬರಾಕ ನನಗೆ ಮನಸ್ಸು ಬರಂಗಿಲ್ಲ, ಗೊತ್ತಿಲ್ಲ ನಿನಗ?
ನನಕ್ಕಿಂತ ಅವ್ರದ ಜಾಸ್ತಿ ಆತ ನಿನಗ, ಅವ್ರ ಹೆಚ್ಚಾದ್ರ ನಿಂಗ ಅಲ್ಲ. ನನ್ನ ಬಿಟ್ಟು ಅವ್ರ ಮುಂದೆ ಹೋಗಿ ಕುಂತ್ರ ನಿನಗೇನ್ ಸಿಗ್ತೈತಿ?
ಹಾ, ಹಗಲೆಲ್ಲ ನೀನ್ ಮುಂದೆ ಅಲ್ಲ, ನೀ ನಾನು ಕಟ್ಕೊಂಡು ಹೇಳ್ತಿಲ್ಲ, ಹಗಲೆಲ್ಲ ಬಂದು ನಿನ್ನ ಮುಂದೆ ಬಂದು ಕುಂಡ್ರಾಕ
ಕಟ್ಕೊಂಡಿಲ್ಲ ಅಂದ್ರೆ ದಿನ ರಾತ್ರಿ ಎದಕ್ ಬರ್ತಿದ್ದಿ, ಏನೇನ ಮಾಡ್ತಿದ್ದಿ, ರಾತ್ರಿ ಬರ್ತಿದ್ದಿ, ಕುಂದಿರ್ತಿದ್ದಿ, ಇದ್ರ ಬದ್ರ ಕುಂತು ಏನೇನ ಮಾಡಿದಿ. ನಾ ಬ್ಯಾಡ ಬ್ಯಾಡ ಅಂದ್ರ ತುರುಕ್ತಿದ್ದಿ ತುರುಕ್ತಿದ್ದಿ.
ಬಾಪರಿ ಅಣ್ಣ, ಏನ್ ಇವ್ರ ಅಪ್ಪನ ಆಸ್ತಿ ಖರ್ಚು ಮಾಡಿ ತಿನ್ನಾಕ ಇಟ್ಟಾಳಿಕಿ.
ಅಂದ್ರ ನಂದೇನು ಸಾರ್ವಜನಿಕರ ಆಸ್ತಿ ಅಂತ ತಿಳ್ಕೊಂಡೇನ ಬಂದ್ ಬಂದ್ರೆ ಎತ್ತೆತ್ತೆ ಕೊಡಾಕ ಇಡಾಕ ಕೊಡಾಕ.
ನನಗೇನ್ ಗೊತ್ತಲೇ, ಹೋಗಿ ನಿಮ್ಮ ಅಪ್ಪನ ಕೇಳ, ನಿನ್ನ ಕೊಟ್ಟಾನಲ್ಲ ಆಸ್ತಿ ಏನ್ ನಂದು ಏನ ಬೇರೆದವ್ರದಂತ. ಲೇ ಸಂಗಿ ನೋಡ, ರೊಕ್ಕ ಕೊಟ್ಟಿದಿ ತಿಂದಾನೆ, ರೊಕ್ಕ ಕೊಟ್ರ ನಿನ್ನಂತವ್ರು 100 ಮಂದಿ ತಂದ ಹೆಗಲ ಮ್ಯಾಗ ಕುಂಡಿರ್ತಾರ.
ಹೆಗಲ ಮ್ಯಾಗ ಅದ್ರ ಮ್ಯಾಗ ಬೇಡ, ಬ್ಯಾರೆ ಎಲ್ರ ಕುಂದ್ರಸ್ಕೊಂಡ್ಬಿಡು.
ಹಾ, ಎಲ್ಲಿ ಹೆಂಗ ಐತಿ ಹಂಗ, ನೀ ಎಲ್ಲಿ ಕುಂತ್ರು ದಯ್ಯ ಕುಂಡ್ರ ನೋಡ ಬಿಡ್ದಾನೆ.
ಮಾಡೋದೆಲ್ಲ ಮಾಡಿ ಮತ್ತೆ ಹೊಕ್ಕಿನಿ ಕುಂದ್ರಸ್ಕೊಂತೀನಿ ಅಂತ ಯಾವಾಕಿ ಬರ್ತಾಳ ಮಗನ ಬರ್ಲಿ ಕುಂದ್ರಾಕ ನಾನು.
ಬಂದ್ ಬಿಡ ಹಂಗಾರ, ಹೋಗ್ಬಿಡು ಬಾ ಹಂಗಾರ.
ಕಬಡ್ಡಿ ಆಡಕ್ ಹೋಲೇನು?
ಏ ಬಿಡ, ನನ್ನ ಮೇಲೆ ಆಡಿ ಬಂದನ್ ಬಾ.
ಯಾವಾಕಿ ಬರ್ತಾಳ, ಯಾರು ಬರ್ತಾರ ಹೋಗ್ ಮಗ, ನಾನು ಹೆಂಗ್ ಹೋಗ್ತೀನಿ, ನಾನು ಒಂದು ಕೈ ನೋಡೇ ಬರ್ತೀನಿ, ಹೋಗ ಹೆಂಗ್ ಹೋಗ್ತೀನಿ.
ಲೇ ಲೇ ಲೇ, ಏನ್ ಮಾಡ್ತಿಲೇ, ಏನ್ ಮಾಡ್ದಾಕೈತಿ ನಿನ್ನ ಕೈಲೆ?
ನೀನು ಗಂಡಸು ಆಗಿದ್ರೆ ಮಾಡಿ ತೋರಿಸ್ತಿದ್ದೆ ನಾನು, ಈ ಸದ್ಯ ನಿಂಗೆ ಒಲೆ ಅಂತಿದ್ದೇನು.
ಈಗರ ಏನಾಗೈತಿ ನಂದು ಕಿತ್ತ ಇಟ್ಕೊಂಡು ಮಾಡಿ ತೋರ್ಸ.
ಏನ್ರಿ
ಆದರಿ ನನ್ನ ಮಿಷಿನ ಕಿತ್ತು ಕೊಡ್ತಾನೆ, ಆವಾಗ ತೋರ್ಸಿನ ಪೌರುಷನ.
ನೀವು ಹೋದ್ರ ಹೋದ ಮಗನ, ನಾನು ಸೌತಿ ಬಂದು ಏನು ಮಾಡ್ತಾಳ ನಾನು ಒಂದು ಕೈ ನೋಡ ಬರ್ತೀನಿ, ಬಿಡೋದೇ ಇಲ್ಲ. ಯಾವಾಕಿ ಬರ್ತಾ ಬರ್ಲಿ ಅವಳ ಬೆನ್ನಾಡಿಗೆತ್ತಿ.
ಲೇ ಲೇ ಸಂಗಿ, ಏನ್ ಮಾಡ್ತಿಲೇ, ಏನ್ ಮಾಡ್ದಕೈತಿ? ಆಯ್ತಾ, ನನಗೆ ನಿನಗೆ ಯಾವ ಸಂಬಂಧ ಇಲ್ಲ, ನಾ ಇಲ್ಲಿ ಬರ್ತಾನ ನೋಡ್ಲೆ.
ಬೈ ಮಗ್ಲ ಬಾ, ಸೋಮ ಬಾ, ನನ್ನ ನೋಡು ಸ್ವಲ್ಪ ನೋ ಟಚ್ ಮೀ.
ನನ್ ನೋಡು, ನನ್ನ ಮಖ ನೋಡು, ನನ್ನ ಕಣ್ಣು ನೋಡು, ನನಗ ನಿನಗ ಸಂಬಂಧ ಐತಿ ಇಲ್ಲ ಸತ್ಯ ಮಾಡಿ ಹೇಳು.
ಆ ಹಾ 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 ಹಾ, ಏನ ಚಂದ ಕಾಣ್ತೈತಿಪ್ಪ ಆಕಿ ಮಾರಿ. ಮಾರಿ ನೋಡಾಕ ಒಂಥರ ಕಡಕೊಡ ಇಲ್ಲ ಅನ್ನಂಗ ಆಕೈತಿ. ಕಡ್ಕೊಡ ತಿಂದ್ರ ಎಲ್ಲಿ ವಾಂತಿ ಬರತ್ತಂತಂದ ತಣ್ಣಗ ನಿಂತಲ್ಲಿ, ತಣ್ಣಗ ನಿಂತಾನೆ.
ಸರಿಯಾಗಿ ನಾನು ನೋಡಿ ಮಾತು ಹೇಳ. ನಿನಗೆ ತೆಲ್ಲ ಹೇಳಿದ್ರೆ ಗೊತ್ತಾಗತ್ತ ನಿನ್ನ ಹಕ್ಕಿಕತ್ತೆಲ್ಲ ಏನೈತಿ ಅನ್ನೋದು ಗೊತ್ತೈತಿಲ್ಲ. ಹೌದು, ನೀ ಏನ ಅಂದಿಲ್ಲ?
ಏನಂದ್ಯ?
ಏನಂದಿ?
ನಿನ್ನ ಗಲ್ಲ ಹಾಕಿದ್ರೆ ವಾಂತಿ ಬರುತ್ತೆ ಅಂದ್ಯ ಅಲ್ಲ.
ಸಂಗು ಮಾವ, ಮಾವ
ಹಾ ಹೇಳು.
ನಂದೈತಲ್ಲ.
ಅಲ್ಲಿ ಈ ಕಡೆ ಬಾ, ಇನ್ನೊಂದಿಟ್ಟು ನಾ ಇಲ್ಲಿ ಕರ್ತೀನಿ.
ಹೌದಲ್ಲ?
ಹಾ ಹಿಂಗ್ ಮಾತಾಡ, ಅಡ್ಡ ಅಡ್ಡಾಡ ನಮ್ಗೆ ಬೇಜಾಕೈತಿ.
ಅಂದ್ರೆ ಈ ಸದ್ಯ ನಾ ಹೋಗ್ತೀನಿ ಸರಿ ಹಂಗ.
ಏ ಬೇಡ, ಬಾ ಹೋಗ್ಬೇಡ ಬಾ.
ಬೇಡ ಬೇಡ ಬ್ಯಾಡ.
ಏ
ಅಮ್ಮ ನನ್ನ ಮಗನ, ಇವಳು ಒಂಟಿ ಹೆಣ್ಣು ದಾರ ಸಿಕ್ಕಾಳ ಅಂತೇಳಿ ಬಲಾತ್ಕಾರ ಮಾಡಕುಂದಿಲ್ಲ ಬೇಬರ್ತಿ ನನ್ನ ಮಗನ. ಯಾರು ಶಿವಕ್ಕೆ ಅಂದ್ರ ಮಗನ 3 ದಿನ ಮ್ಯಾಲ ಕೇಳಬಾರ್ದ.
ಅಲ್ಲ
ಹೆಂಗ್ ಬಂದಿಂತಾನೆ ಏವ ನಮ್ಮ ಅಣ್ಣದನ, ನಮ್ಮ ಅಣ್ಣ. ಅಯ್ಯಯ್ಯೋ ಬರ್ರೋ, ಯಾರಾದ್ರೂ ಕಾಪಾಡ್ರು, ಬರ್ರೋ ಕಾಪಾಡ್ರು.
ಲೇ ಲೇ, ಈಕಿನ ಬಲತ್ಕಾರ ಆದ್ರೂ ಮಾಡ್ತಾನೆ, ಹೊತ್ತುಕೊಂಡಾದ್ರೂ ಹೊಕ್ಕಾನೆ. ಅದನ್ನ ಕೇಳಾಕ ನೀ ಯಾರಪ್ಪ?
ಲೇ ಐವಕ್ಯ, ಇವಳೇ ನಮ್ಮ ಮಾವನ ಮಗಳಲೇ, ಮುಂದ ನನ್ನ ಮದುವೆ ಆಗವಳ.
ಸುಳ್ಳ ಹೇಳಕತ್ತಾನೆ ಇವ. ಯಾ ಬುಡುಕರ ಹತ್ತಿಲ್ಲ, ಮ್ಯಾಗರ ಹತ್ತಿಲ್ಲ. ಸ್ವಾದ್ರ ಮಾವ ಯಾವಾಗ ಆಗಿದ್ದೆಪ್ಪ ಪಿತೃ ಪಿಳ್ಳಿ.
ಯಾಕ ಚಿನ್ನ ಕಾಸು ಕೊಡಬೇಕಾ?
ಅಲ್ಲ, ನಿಂದು ಗಾಡಿ ಯಾರ ರೂಟ್ನಿಗೆ ಹೊಂಟೈತಂತ ಗೊತ್ತಾಗ್ಲಿಲ್ಲಲ್ಲೋ. ನಿನ್ನ ಗಾಡಿ ಯಾರ ರೇಟ್ ಮ್ಯಾಲೆ ಇರಕತ್ತ ಕೇಳಕ.
ಅವನು ಎರಡು ಗಾಡಿ ಹೊಡಿಬೇಕು ವಿಚಾರ ಮೇಲೆ ತಲೆ ಹಾಕಿರ್ತಿದಿ.
ಲೇ ಸಂಗೆ, ನನಗ ಒಂಟಿ ಹೆಣ್ಣು ಏನೋ ಸಿಕ್ಕ, ಏನೋ ಒಂಟಿ ಹೆಣ್ಣು ದಾರ ಸಿಕ್ಕಾಳ ಅಂತೇಳಿ ಸಹಾಯ ಮಾಡಕ್ ಬಂದ್ರ ನನಗೆ ರಿವರ್ಸ್ ಆಗ್ತೀಯ.
ಅಯ್ ನಿನ್ನ ಸಹಾಯ ತಗೋ, ನಾ ಎದ್ರಾಗ ಇಟ್ಕೋ. ಮೋಳ ಹಳೆ ಮೋಳ ಸರಿ, ನಿನ್ನ ಸಹಾಯ ಬೇಕಂತ ಏನ್ ಕೇಳಕ್ ಬಂದಿದ್ದನ?
ಲೇ ಸಂಗೆ, ನನಗೆ ಅವಮಾನ ಮಾಡ್ತೀಯ, ಇನ್ನೊಂದ್ ಸಾರಿ ನೋಡ್ಕೊಂತೇನೆ.
ಸರಿಯಾ ಮೋಳ ಹಳೆ ಸರಿ ಏನು ಹಾಕಿದಿ ಸರಿ, ಮುಂದಕ್ಕೆ ನಡಿ. ಏನೇನ್ ನಾನು ನೋಡ್ಕೋತೀಗ ನೋಡ ಬಾ, ನೋಡ್ತಾನ.
ಎಲ್ಲ ಇವ್ರ ಅಪ್ಪ ತಡಿ, ನಮ್ಮ ಮಾತಾಡ ಮಾಡ ತಡಿ, ಯಾಕೆ ನಡಿ ಬಾಯ್ ಹಾಕ್ತಿದಿ?
ನಾ ಬಿಡು ಮಗಳ ಅಲ್ಲ ನಾನು, ನಾ ಬಿಡು ಮಗಳ ಅಲ್ಲ ನಾನು, ನಾ ತಣ್ಣಗಿರೋ ಮಗಳ ಅಲ್ಲ ನಾನು.
ತಣ್ಣಗಾರ ಇರಾಟ. ಅಪ್ಪ ಇನ್ನೂ ಈ ಭೂಮಿ ಮ್ಯಾಗ ಇನ್ನೂ ಬದುಕೇನಪ್ಪ. ಎಲ್ಲಿ ಇವ್ರಿಬ್ರು ಕೂಡಿ ಹಾಕಿ ಜಡಿತಾರಂತ ಮಾಡ್ತೀವಿ ಬಾಳ.
ಜಡಸ್ಕೊಳಕ್ಕೆ ಹಂಗೆ ಕಾಣ್ತೀನಿ ನಾನು ನಿನಗೆ? ಹಂಗತೆ ಕಂಡೆ ನಿನ್ನ ಮೇಲೆ ಭಾಳ ಪ್ರೀತಿ ಇಟ್ಟು ಹೇರಾಕತ್ತೈತೆ ತಿಳ್ಕೊ. ಈಗ ಗೊತ್ತಾತಿಲ್ಲ ಹೆಂಗೈತೆ ಅನ್ನೋದು.
ಮತ್ ನನ್ನ ಮ್ಯಾ ಪ್ರೀತಿ ಹಾ ಗೊತ್ತಾಗಿತ್ವಾ.
ಜಾಡ್ಸಿಗ.